Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನನ್ನ ಒಂದು ಸ್ಟೂಡೆಂಟು ಕೇವಲ ಒಂದನೇ ತರಗತಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ ಅಬ್ಯಾಕಸ್ ಮುಖಾಂತರ ಇಪ್ಪತ್ತು ಸಮ್ಸ್ಗಳನ್ನು, ಇದು ಕೇವಲ ಎಡಿಷನ್ ಇರೋದಿಲ್ಲ, ಕೇವಲ ಒಂದೊಂದೇ ಎರಡೆರಡು ಸಂಖ್ಯೆ ಇರೋದಿಲ್ಲ, ನಾಲ್ಕು ಐದು ಈ ರೀತಿಯಾದಂಥ ಸಂಖ್ಯೆಗಳನ್ನು ಆ್ಯಡ್ ಮಾಡಬೇಕಾಗಿರುತ್ತೆ. ಆ್ಯಡ್ ಲೆಸ್ ಎರಡೂ ಇರುತ್ತೆ, ಅಂದರೆ ಕೂಡಿಸೋದು ಕಳೆಯೋದು ಎರಡೂ ಇರುತ್ತೆ. ಆ ಎರಡನ್ನೂ ಕೂಡ ಅಬ್ಯಾಕಸ್ ಮುಖಾಂತರ ಮಾಡುವಂಥದ್ದು ಇಲ್ಲಿ. ಹಾಗೆ ಕೇವಲ ಒಂದು ನಿಮಿಷ ನಲವತ್ತೆಂಟು ಸೆಕೆಂಡ್ಗಳಲ್ಲಿ ಇಪ್ಪತ್ತು ಸಮ್ಸ್ಗಳನ್ನು ಮಾಡಿ ಮುಗಿಸಿರುವಂಥ ಫಾಸ್ಟಾಗಿ, ಇಷ್ಟು ಫಾಸ್ಟಾಗಿ ಮಾಡುವಂಥದ್ದು ನಮ್ಮ ಅಬ್ಯಾಕಸಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಈಗಿನ ಒಂದು ಮ್ಯಾಥಮೆಟಿಕ್ಸ್ ಅಂತ ಬಂದರೆ ಅಬ್ಯಾಕಸ್ಗೆ ತುಂಬಾ ಮಹತ್ವ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವೇನೇ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ತರ್ಡ್ ಚಾಪ್ಟ್ರಲ್ಲಿ ಅವಳು ಮಾಡ್ತಾ ಇರೋದು. ನಾನಿಲ್ಲಿ ಯಾವುದೇ ರೀತಿಯಾದಂಥ ಎಡಿಟಿಂಗ್ ಮಾಡಿಲ್ಲ, ಡೈರೆಕ್ಟಾಗಿಯೇ ಅವಳು ಎಷ್ಟು ನಿಮಿಷದಲ್ಲಿ ಮುಗಿಸ್ತಾಳೆ ಅಂತಲೇ ಅವಳಿಗೆ ಟೈಮ್ ಕೊಟ್ಬಿಟ್ಟೆ ನಾನು ಸಮ್ಸ್ಗಳನ್ನು ಕೊಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಮಕ್ಕಳು ಸಾಕಷ್ಟು ಕೇವಲ ಎರಡು ನಿಮಿಷದಲ್ಲಿ ಮೂವತ್ತು ಸಮ್ಸು, ನಲವತ್ತು ಸಮ್ಸು ಈ ರೀತಿಯಾಗಿ ಮಾಡುವಂಥ ವಿದ್ಯಾರ್ಥಿಗಳು. ಅದರಲ್ಲಿ ಕೂಡ ಅಬ್ಯಾಕಸ್ ಅಂತಂದರೆ ಒಂದು ಮಣಿಕಟ್ಟು ಇರುತ್ತೆ, ಅದನ್ನು ಹಿಡಿದು ಮಾಡುವಂಥದ್ದು. ಅದು ರೂಢಿ ಆಗಿದ್ದ ನಂತರ ಈ ರೀತಿಯಾಗಿ ಅದು ಇಲ್ಲದೇ ಮಾಡುವಂಥದ್ದು. ಸೊ ಸತತವಾಗಿ ಪ್ರಾಕ್ಟೀಸ್ ಮಾಡಿದ ನಂತರ ಈ ರೀತಿ ಮಕ್ಕಳು ತುಂಬ ಚುರುಕಾಗಿ ಮಾಡುವಂಥದ್ದು. ಇದರಿಂದ ಮಕ್ಕಳಲ್ಲಿರುವಂಥ ಒಂದು ಮೆಮೊರಿ ಪವರ್ ಆಗಿರ್ಬೋದು, ಅವರ ಒಂದು ಸಹನೆ, ತಾಳ್ಮೆ ಎಲ್ಲದೂ ಕೂಡ ತುಂಬ ಹೆಚ್ಚಾಗುತ್ತೆ. ಹಾಗೆ ಅವರಲ್ಲಿ ಒಂದು ಒಳ್ಳೆ ಚೇತನ ಶಕ್ತಿ ಕೂಡ ಮೂಡಿಬರುತ್ತೆ. ಸೊ ನೋಡಿ, ಇಪ್ಪತ್ತು ಸಮ್ಸ್ಗಳನ್ನು ಇಷ್ಟು ಸರಳವಾಗಿ ಯಾವ ಯಾವಾಗಲಾದರೂ ಮಾಡೋಕ್ಕಾಗುತ್ತಾ ಅಂತ ನೀವೇ ಯೋಚನೆ ಮಾಡಿ. ಸೊ ಮಾಡಿ ಮುಗಿಸಿದಾಳೆ. ಇದನ್ನು ನಾನು ನಿಮಗೆ ಲೈವ್ ಆಗಿಯೇ ಅವೆಲ್ಲ ಸಮ್ಸ್ಗಳನ್ನು ಕರೆಕ್ಷನ್ ಮಾಡ್ತೀನಿ. ಸೊ ಇದು ಸೆಕೆಂಡ್ ಚಾಪ್ಟ್ರದ್ದು ನಾನು ಹಿಂದಿನ ದಿನದ್ದು ಹೋಮ್ವರ್ಕ್ ಚೆಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ತರ್ಡ್ ಚಾಪ್ಟ್ರದ್ದು ಕೂಡ ಇವಾಗ ಅವಳು ಪ್ರೆಸೆಂಟ್ ಏನು ಮಾಡಿದಾಳೆ ಅದನ್ನು ಚೆಕ್ ಮಾಡಿ ತೋರಿಸ್ತೀನಿ. ಸೊ ಅದು ಕೂಡ ಎಷ್ಟು ಈಸಿಯಾಗಿ ಅವಳು ಮಾಡಿದಾಳೆ, ಅದ್ರ ಜೊತೆಗೇ ಎಲ್ಲ ಸಮ್ಸ್ಗಳು ಕೂಡ ಸರಿ ಇದೇನೋ ತಪ್ಪಿದೇನೋ ಅಂತ ನೀವೇ ನೋಡ್ತಾ ಹೋಗಿ. ಸೊ ಇದು ಜಸ್ಟು ಒಂದೇ ಮಗುವಿಂದು ನಾನು ನಿಮಗೆ ತೋರಿಸ್ತಾ ಇರೋದು. ಇದೇ ರೀತಿ ನನ್ನ ಒಂದು ಇನ್ಸ್ಟಿಟ್ಯೂಟಲ್ಲಿ ತುಂಬ ಮಕ್ಕಳು ಕಲಿತಾ ಇದ್ದಾರೆ. ಯಾರಾದರೂ ನಿಮ್ಮ ಮಕ್ಕಳನ್ನ ಕಳಿಸೋದಿತ್ತು ಅಂತಂದರೆ ಅಬ್ಯಾಕಸ್ಗೆ ಮೊದಲು ಒತ್ತು ಕೊಡಿ. ಮಕ್ಕಳು ತುಂಬಾ ಚೇಂಜಸ್ ಆಗ್ತಾರೆ, ತುಂಬಾ ಒಳ್ಳೆಯ ಒಂದು ಬದಲಾವಣೆ ನಿಮ್ಮ ಮಕ್ಕಳಲ್ಲಿ ಕಾಣ್ಬೋದು ಅಂತ ತೋರಿಸ್ಕೊಡೋದಕ್ಕೇ ನಾನು ಈ ಒಂದು ವಿಡಿಯೋನ ಮಾಡಿರೋದು. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.